ಚಿತ್ಪಾವನ ಸಮಾಜದ ಅಧ್ಯಕ್ಷರಾದಂತಹ ಮಂಜುನಾಥ್ ಬಾಪಟ್, ವನ್ನಿಕುಲ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಮೇಸ್ತ್ರಿ. ದಯಮಾಡಿ ಈ ಮಹನೀಯರು ಇಲ್ಲಿ ಬಂದು ಆಸೀನರಾಗಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯುತ್ತಿರುವ ಈ ನವರಾತ್ರಿ ನಮಸ್ಯ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಮಿತಿಯವರು ಆಲೋಚನೆ ಮಾಡಿ ನಿರ್ಧರಿಸಿ ಪರಮಪೂಜ್ಯರಲ್ಲಿ ಇಂತಹ ಒಂದು ವಿವಿಧ ಸಮಾಜದ ಸಮಾಜಕ್ಕೆ ಗೌರವವನ್ನು ನಾವು ನೀಡಲಿಕ್ಕೆ ಸಿದ್ಧರಿದ್ದೇವೆ. ಅತ್ಯಂತ ಸೌಹಾರ್ದಯುತವಾಗಿ ನಮ್ಮ ಸಮಾಜದ ಜೊತೆಗೆ ತಲತಲಾಂತರದಿಂದ ಸಾಗರ ಪ್ರಾಂತ್ಯದ ಅನೇಕ ಸಮಾಜ ಬಂಧುಗಳು ನಮ್ಮೊಂದಿಗೆ ಸಹಕಾರ ನೀಡ್ತಾ ಇದ್ದಾರೆ. ಅಂತಹ ಸಮಾಜವನ್ನು ನಾವು ಗುರುತಿಸಿದರೆ ನಾವು ಯಾವತ್ತೂ ಸರ್ವೇ ಜನ ಸುಖಿನೋ ಭವಂತು ಹೇಳುವಂತಹ ರೀತಿಯಲ್ಲಿ ಸರ್ವರನ್ನು ಅತ್ಯಂತ ಆತ್ಮೀಯವಾಗಿ ವಿಶ್ವಾರ್ಥ ವಿಶ್ವ ಅವರನ್ನು ವಿಶ್ವಾಸ ಪೂರ್ವಕವಾಗಿ ಕಂಡಂತಹ ನಾವುಗಳು ಇಂತಹ ಈ ಸಂಭ್ರಮದ ನವರಾತ್ರಿಯಲ್ಲಿ ಆ ಸಮಾಜದ ಪ್ರತಿನಿಧಿಗಳನ್ನು ಅಥವಾ ಅಧ್ಯಕ್ಷರನ್ನು ಇಡೀ ಸಮಾಜದ ಪರವಾಗಿ ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಇಂತಹ ಗೌರವಕ್ಕೆ ಪಾತ್ರರಾದಂತಹ ಇವತ್ತಿನ ಈ ಸಮಾಜದ ಅಧ್ಯಕ್ಷರನ್ನು ನಾನು ಸಭಾ ಪೂಜೆ ಸಭಾ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಬಂಧುಗಳಿಗೂ ಶಿಷ್ಯರಿಗೂ ಕೂಡ ವಿಶೇಷವಾಗಿ ಸಭಾ ಪೂಜೆಯನ್ನು ಸಲ್ಲಿಸ್ತೇನೆ. ಸಮಾಜದ ವಿವಿಧ ಸಮಾಜದ ಅನೇಕ ಬಂಧುಗಳು, ಭಗಿನಿಯರು ಎಲ್ಲರೂ ನೀವು ಬಂದಿದ್ದೀರಿ, ನಮಗೆ ಸಂತೋಷ ಆಗಿದೆ. ನಮ್ಮ ಮಠಕ್ಕೆ ಹದಿನೆಂಟು ಪಂಗಡಗಳು, ಬರೇ ಹವ್ಯಕ ಸಮಾಜ ಮಾತ್ರ ಅಲ್ಲ, ಹಾಲಕ್ಕಿ, ಗೊಂಡ ಈ ರೀತಿ ಅನೇಕ ಹದಿನೆಂಟು ಪಂಗಡಗಳು ತಲತಲಾಂತರದಿಂದ ನಮ್ಮ ಗುರುಗಳನ್ನು ಒಪ್ಪಿ ಅನೇಕ ಸಂದರ್ಭಗಳಲ್ಲಿ ಅವರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹವ್ಯಕ ಸಮಾಜ ಇವತ್ತು ಈ ಒಂದು ಸಂದರ್ಭದಲ್ಲಿ ನಾವು ವಿವಿಧ ಸಮಾಜದ ಎಲ್ಲರಿಗೂ ನಾವು ಆಹ್ವಾನವನ್ನು ನೀಡಿದ್ದೇವೆ. ಸಾಗರ ಪ್ರಾಂತ್ಯದ ಅನೇಕ ಬಂಧುಗಳು ಕಳೆದ ಎರಡು ಮೂರು ದಿನದಿಂದ ಬರ್ತಾ ಇದ್ದಾರೆ. ಇನ್ನೂ ಏಳೆಂಟು ದಿನ ಈ ನವರಾತ್ರಿ ಸಂದರ್ಭದಲ್ಲಿ ಬರೋರಿದ್ದಾರೆ. ನಿಮಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಒಬ್ಬೊಬ್ಬರೇ ಹೆಸರು ಹೇಳೋದು ಕಷ್ಟ. ಲಕ್ಷ್ಮೀ ಜ್ಯುವೆಲ್ಲರ್ ಅರುಣ್ ಕುಮಾರ್ ಇದ್ದಾರೆ, ಹಾಗೆಯೇ ಪರಮೇಶ್ವರ್ ಇದ್ದಾರೆ ಈಡಿಗ ಸಮಾಜದ. ಹೀಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು ಹೇಳಲಿಕ್ಕೆ ಸಮಯ ಅವಕಾಶ ಕೂಡ ಕಡಿಮೆ ಇದೆ. ಹಾಗಾಗಿ ಮತ್ತೊಮ್ಮೆ ನಿಮಗೆ ಸಭಾಪೂಜೆಯನ್ನು ಸಲ್ಲಿಸ್ತಾ ಇದೀಗ ಸಮಾಜ ಗೌರವವನ್ನು ನೀಡ್ತಾ ಇದ್ದೇವೆ. ಈ ಸಮಾಜ ಗೌರವವನ್ನು ನಮ್ಮ ಸಮಿತಿಯ ಮಹೇಶ್ ಚಟ್ನಳ್ಳಿ ಪ್ರಧಾನ ಕಾರ್ಯದರ್ಶಿ ಹವ್ಯಕ ಮಹಾಮಂಡಲ, ಸಮಿತಿಯ ಗುರುಪಾದ ಭೀಮನ್ಕೋಣೆ, ಸಮಿತಿಯ ಗೌತಮ ವಕೀಲರು ಶ್ರೀಕಾಂತ್ ಬಾಗಿ, ಹಾಗೆಯೇ ನಾರಾಯಣ ಖಂಡಿಕ ಇವರು ಈ ಸಮಾಜ ಗೌರವವನ್ನು ನೀಡಬೇಕು ಅಂತ, ಅವ್ರನ್ನ ಗೌರವಿಸಬೇಕು ನೀಡಿ ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈಡಿಗ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಮಂಜಪ್ಪ ಮರಸ. ಈ ಸಮಾಜದವರು ಹೆಚ್ಚಿನವರು ಕೃಷಿಕರಾಗಿದ್ದು ಶ್ರಮಜೀವಿಗಳು. ಈವರೆಗೆ ಭತ್ತ, ಕಬ್ಬು ಇತ್ಯಾದಿ ಬೆಳೆಯುತ್ತಿದ್ದ ಈ ಸಮಾಜದವರು ಇದೀಗ ತೋಟದ ಬೆಳೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಿದ್ದಾರೆ. ದೇಶೀಯ ಗೋವುಗಳನ್ನು ಅಪಾರ ಸಂಖ್ಯೆಯಲ್ಲಿ ಸಾಕುವುದು ಇವರ ಹವ್ಯಾಸವಾಗಿದೆ. ಭೂಮಿ ಹುಣ್ಣಿಮೆ ಇವರ ವಾರ್ಷಿಕ ಹಬ್ಬವಾಗಿದೆ. ಹಸೆ ಚಿತ್ತಾರವನ್ನು ಒಳಗೊಂಡ ಭೂಮಿ ಹುಣ್ಣಿಮೆ ಬುಟ್ಟಿ ತಯಾರಿಕೆಯಲ್ಲಿ ಇವರು ನಿಪುಣರು. ಡೊಳ್ಳು ಕುಣಿತ ಇವರ ಪ್ರಮುಖ ಕಲಾ ಪ್ರಕಾರವಾಗಿದ್ದು ದೇಶ ವಿದೇಶಗಳಲ್ಲಿ ಪ್ರದರ್ಶನ ಮಾಡುತ್ತಿದ್ದಾರೆ. ಜಾನಪದ ಹಾಡುಗಾರಿಕೆಯಲ್ಲೂ ಇವರು ಹೆಸರುಗಳಿಸಿದ್ದಾರೆ. ಶ್ರೀ ರೇಣುಕಾಚಾರ್ಯ ಗುರುಪರಂಪರೆಯನ್ನು ಹೊಂದಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಸಾಗರ ಮತ್ತು ಸೊರಬ ತಾಲೂಕಿನಲ್ಲಿ ಇವರ ಸಂಖ್ಯೆ ಅಧಿಕವಾಗಿದ್ದು, ರಾಜಕೀಯ ಕ್ಷೇತ್ರದಲ್ಲಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಂಸತ್ ಸದಸ್ಯರು ಹಾಗೂ ರಾಜ್ಯ ಮತ್ತು ಕೇಂದ್ರ ಸಚಿವರು ಹಾಗೂ ಮುಖ್ಯಮಂತ್ರಿ ಸಹ ಈ ಸಮಾಜದವರು ಆಗಿದ್ದಾರೆ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಈ ಸಮಾಜಕ್ಕೆ ಇದೀಗ ಗೌರವ ಸಮರ್ಪಣೆ ಮಾಡುವ ಅವಕಾಶ ನಮ್ಮದಾಗಿದೆ. ದಯಮಾಡಿ ಸಮಿತಿಯವರು ಇವರನ್ನು ಗೌರವಿಸಬೇಕು ಅಂತ, ಸಮಾಜ ಗೌರವವನ್ನು ನೀಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ. ಮಹೇಶ್ ಚಟ್ನಲ್ಲಿ ಪ್ರಧಾನ ಕಾರ್ಯದರ್ಶಿ ಹವ್ಯಕ ಮಹಾಮಂಡಲ, ಗುರುಪಾದ ಭೀಮನ್ಕೋಣೆ, ಗೌತಮ ವಕೀಲರು, ಶ್ರೀಕಾಂತ್ ಭಾಗಿ ಹಾಗೂ ನಾರಾಯಣ ಖಂಡಿಕ ಇವರು ಈ ಸಮಾಜ ಗೌರವವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಶ್ರೀ ಮೋಹನ್ ಶೇಟ್, ದೈವಜ್ಞ ಸಮಾಜದ ಅಧ್ಯಕ್ಷರು, ಇಡೀ ಸಮಾಜದ ಪರವಾಗಿ ಅವರು ಗೌರವವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸಾಗರದಲ್ಲಿ ಸುಮಾರು ಆರುನೂರ ಮನೆಗಳು ಆರುನೂರು ಮನೆಗಳಿದ್ದು ಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದು, ಒಂದು ವಿಶಾಲವಾದ ಕಲ್ಯಾಣ ಮಂಟಪವನ್ನು ಇತ್ತೀಚೆಗೆ ಸೇವಾ ಕಾರ್ಯಗಳಿಗಾಗಿ ಸುಸಜ್ಜಿತವಾಗಿ ನಿರ್ಮಿಸಿದ್ದಾರೆ. ಇವರು ಜ್ಞಾನೇಶ್ವರಿ ಪೀಠದ ಪರಂಪರೆಗೆ ಸೇರಿದವರಾಗಿದ್ದು ಕುಶಲಕರ್ಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ವಿಶೇಷವಾಗಿ ಬೆಳ್ಳಿ ಬಂಗಾರದ ಆಭರಣ ಮತ್ತು ಮೂರ್ತಿಗಳ ತಯಾರಿಕೆಯಲ್ಲಿ ನೈಪುಣ್ಯತೆಯನ್ನು ಹೊಂದಿದವರಾಗಿರುತ್ತಾರೆ. ಈ ಸಮಾಜದ ಪ್ರಮುಖರೊಬ್ಬಲಾದ ರೊಬ್ಬರಲ್ಲಾದ ಶ್ರೀ ಮಂಜುನಾಥ್ ಶೇಟ್ರವರು ನಮ್ಮ ಗುರುಪೀಠಕ್ಕೆ ನಡೆದುಕೊಳ್ಳುವವರಾಗಿದ್ದು, ವಿಶ್ವ ಗೋ ಸಮ್ಮೇಳನ ಮತ್ತು ಗೋ ಸಂಬಂಧಿತ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಪ್ರತಿ ವರ್ಷ ಅನೇಕ ಉಪನ್ಯಾಸ ಕಾರ್ಯಕ್ರಮಗಳನ್ನು ತಮ್ಮ ಸಮಾಜದ ವತಿಯಿಂದ ನಡೆಸುತ್ತಾ ಬಂದಿರುತ್ತಾರೆ. ಈ ಸಮಾಜದ ಓರ್ವರು ನಗರಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದು ನಿರ್ವಹಿಸುತ್ತಾ ಇದ್ದು ಇರುವುದು ಕೂಡ ನಮಗೆ ಹೆಮ್ಮೆ ಆಗಿದೆ. ಇದೀಗ ಈ ಸಮಾಜಕ್ಕೆ ಗೌರವ ಸಮರ್ಪಣೆಯ ಕಾಲ. ಇದೀಗ ಚಿತ್ಪಾವನ ಸಮಾಜದ ಅಧ್ಯಕ್ಷರಾದಂತಹ ಮಂಜುನಾಥ್ ಬಾಪಟ್. ಚಿತ್ಪಾವನ ಸಮಾಜದ ಅಧ್ಯಕ್ಷರ ಅನಿವಾರ್ಯ ಕಾರಣದಿಂದ ಬ ಬರ್ ಹಾಂ ಹಾಂ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ, ಇತ್ತೀಚೆಗೆ ಆಯ್ಕೆಯಾಗಿರುವಂಥ ಗೋಖಲೆ ಅವರು, ರಾಮನಾಥ್ ಗೋಖಲೆ ಅವರು ಈ ಒಂದು ಸಮಾಜ ಗೌರವವನ್ನು ಪಡಿಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮಹಾರಾಷ್ಟ್ರ ಮೂಲದವರಾದ ಇವರು ದೇಶ ವಿದೇಶಗಳಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಸಮಾಜದವರು ಮುಂಚೂಣಿಯಲ್ಲಿದ್ದರು. ಶಿಕ್ಷಣ, ಧಾರ್ಮಿಕ ಕ್ಷೇತ್ರ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಇವರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ನಾಟಿ ವೈದ್ಯದಲ್ಲೂ ನಿಷ್ಣಾತರಾಗಿದ್ದಾರೆ. ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿಯೂ ಹೆಸರು ಮಾಡಿದ್ದಾರೆ. ಭಜನೆ ಮತ್ತು ಅಭಂಗಗಳನ್ನು ಹಾಡುವುದರಲ್ಲಿ ಇವರು ಎತ್ತಿದ ಕೈ. ಸಾಗರದಲ್ಲಿ ಈ ಸಮಾಜದ ಒಂದು ಕಲ್ಯಾಣ ಮಂಟಪವಿದ್ದು ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸು ನಡೆಸುತ್ತಾರೆ. ಯಕ್ಷಗಾನ ಕ್ಷೇತ್ರದಲ್ಲಿ ಡಾಕ್ಟರ್ ಎಂ ಪ್ರಭಾಕರ ಜೋಶಿಯವರು ಹೆಸರಾಂತ ಕಲಾವಿದರಾಗಿದ್ದು ಈ ಸಮಾಜಕ್ಕೆ ಸೇರಿದವರಾಗಿದ್ದಾರೆ ಹೇಳುವಂಥದ್ದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಇದೀಗ ಈ ಸಮಾಜಕ್ಕೆ ಗೌರವ ಸಮರ್ಪಣೆ ಮಾಡುವ ಕಾಲ ನಮ್ಮದು. ಇದೀಗ ವನ್ನಿಕುಲ ಕ್ಷೇತ್ರೀಯ ಸಮಾಜದ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಮೇಸ್ತ್ರಿಯವರು ಸಮಾಜ ಗೌರವವನ್ನು ಪಡಿಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ತಮಿಳುನಾಡಿನ ಮೂಲದವರಾದ ಇವರು ದೇಶಾದ್ಯಂತ ನೆಲೆಸಿದ್ದು ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಗರಗ ಕುಣಿತ ಇವರ ಪ್ರಧಾನ ಕಲಾ ಪ್ರಕಾರವಾಗಿದೆ. ಬಹುಪಾಲು ಜನ ಕೃಷಿಯನ್ನು ಅವಲಂಬ ಅವಲಂಬಿಸಿದ್ದಾರೆ. ಸಾಗರದಲ್ಲಿ ಈ ಸಮಾಜದ ಅಧ್ಯಕ್ಷರಾದ ಶ್ರೀನಿವಾಸ್ ಮೇಸ್ತ್ರಿಯವರು ಹತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಗಣಪತಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾಮಾಜಿಕ ಕಾರ್ಯಕ್ರಮಗಳಿಗೆ ಸದಾ ಸಹಕಾರವನ್ನು ನೀಡುತ್ತಿದ್ದಾರೆ. ನಗರಸಭಾ ಸದಸ್ಯರೂ ಆಗಿರುವಂತಹ ವನ್ನಿಕುಲ ಕ್ಷೇತ್ರೀಯ ಸಮಾಜದ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಮೇಸ್ತ್ರಿಯವರಿಗೆ ಇದೀಗ ಸಮಾಜ ಗೌರವ ಸಮರ್ಪಣೆ ಕಾಲ. ಇದೀಗ ಸಮಾಜ ಗೌರವ ಪಡೆದಂತಹ ಎಲ್ಲ ಮಹನೀಯರುಗಳಿಗೂ ಸಮಾಜದ ಸಮಾಜವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾವು ಸಮಿತಿಯ ಪರವಾಗಿ ಅವರಿಗೆ ಸಭಾಪೂಜೆಯನ್ನು ಸಲ್ಲಿಸ್ತಾ ಪರಮ ಪೂಜ್ಯರ ದಿವ್ಯ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ.